ನಮಸ್ತೆ ಎಲ್ರಿಗೂ. Hi my dear student. Last ಕ್ಲಾಸಲ್ಲಿ four point one objects around us, ನಮ್ಮ ಸುತ್ತಮುತ್ತ ಇರ್ತಕ್ಕಂತಹ ವಸ್ತುಗಳು, ಪದಾರ್ಥಗಳು ಏನೇನಿದೆ, ಯಾವ್ಯಾವ ಥರ ಇರುತ್ತೆ, ಅದಕ್ಕೆ ಎಕ್ಸಾಂಪಲ್ಸ್ನೆಲ್ಲ ಡಿಸ್ಕಸ್ ಮಾಡಿದ್ವಿ ಅಲ್ವಾ? Okay, see four point two ನೋಡಿ, ಪ್ರಾಪರ್ಟೀಸ್ ಆಫ್ ಮೆಟೀರಿಯಲ್ ಅಂದರೆ ಆ ವಸ್ತುಗಳಿದೆಯಾವಲ್ಲ, ಪದಾರ್ಥಗಳು ಏನೇನು ನಮ್ಮ ಸುತ್ತಮುತ್ತ ಎಲ್ಲ ಕಾಣುತ್ತೆ. ಆಟದ ಸಾಮಾನು ಇರ್ಬೋದು, ಪಾತ್ರೆಗಳಿರ್ಬೋದು, ಬುಕ್ಸ್ ಇರ್ಬೋದು, ಪೆನ್ ಇರ್ಬೋದು, ವೆಹಿಕಲ್ಸ್ ಇರ್ಬೋದು, ಏನು ಅವುಗಳ ಗುಣಲಕ್ಷಣಗಳೇನು ಅಂಥೇಳಿ. Have you ever wonder why a tumbler is not made with a piece of cloth? ಈಗ ಒಂದು ಕ್ವೆಶನ್ ನಿಮಗೆ, ನೀರಿನ ಲೋಟವನ್ನು ಯಾಕೆ ಬಟ್ಟೆಲಿ ಮಾಡಿಲ್ಲ ಅಂತ. ಯಾಕೆ ಬಟ್ಟೆಲಿ ಮಾಡಲ್ಲ ನೀರಿನ ಲೋಟನ? Recall our experiment with piece of cloth in chapter three and also keep in mind that we generally use a tumbler to keep a liquid. ನೀವು ಅಂದರೆ ನೆನಪು ಮಾಡ್ಕೊಳ್ಳಿ, ನಾವೇನಾದರೂ ಸಾಮಾನ್ಯವಾಗಿ ನಾವು ನೀರಿನ ಲೋಟವನ್ನು ಯಾವುದನ್ನು ಕಲೆಕ್ಟ್ ಮಾಡೋಕ್ಕೆ ಉಪಯೋಗಿಸ್ತೀವಿ? ಲಿಕ್ವಿಡ್ ಅಂದರೆ ದ್ರವ ರೂಪದ ವಸ್ತುವನ್ನು ಕಲೆಕ್ಟ್ ಮಾಡೋದಕ್ಕೆ ಆ ಟಂಬ್ಲರನ್ನು, ನೀರಿನ ಲೋಟವನ್ನು ಅದನ್ನು ಉಪಯೋಗಿಸ್ತೀವಿ. Therefore could it not be silly, ಅಂದರೆ ಇದು ಇದೇನು ಸಿ ತಮಾಷೆಯ ವಿಷಯ ಏನಲ್ಲ. If we were to take to make a tumbler out of cloth, ಹಾಗಾದರೆ ನಾವು ಲೋಟನ ಬಟ್ಟೆಲಿ ತಯಾರಿಸೋಕ್ಕಾಗಲ್ವಾ? What we need for a tumbler is glass, plastics, metal or other such material. ನಾವು ಏನಕ್ಕೆ ನೀರಿನ ಲೋಟವನ್ನು ತಯಾರು ಮಾಡೋದಕ್ಕೆ ಪ್ಲಾಸ್ಟಿಕ್ಕು ಲೋ ಅಥವಾ ಮೆಟಲ್ ಲೋಹ ಅಥವಾ ಗ್ಲಾಸ್ ಗಾಜಿಂದನ್ನೇ ಯಾಕೆ ಬಳಸ್ತೀವಿ? Such material that will hold water. Similarly, it would not be wise to use paper like materials for cooking. ಅದೇ ಥರ ಅಡಿಗೆಯನ್ನು ಮಾಡಲಿಕ್ಕೆ ಪೇಪರನ್ನು ಯಾಕೆ ಬಳಸಲ್ಲ? ಅಡಿಗೆಯನ್ನು ಮಾಡ್ತಕ್ಕಂಥ ಪಾತ್ರೆಗಳನ್ನು ತಯಾರು ಮಾಡೋದಕ್ಕೆ ಪಾತ್ರೆಗಳನ್ನ ಯಾಕೆ ಪೇಪರಲ್ಲಿ ಮಾಡಲ್ಲ ಅಂತ ಕೇಳ್ತಿದ್ದಾರೆ. ಅಂದರೆ ಇದನ್ನು ಬುದ್ಧಿವಂತಿಕೆ ಅಂತ ಕರೆಯಲ್ಲ. ನೀರಿನ ಲೋಟನ ಬಟ್ಟೆಲಿ ಮಾಡೋದು, ಅಡುಗೆ ಮಾಡೋ ಪಾತ್ರೆಗಳನ್ನ ಪೇಪರಲ್ಲಿ ಮಾಡೋದನ್ನ ಬುದ್ಧಿವಂತಿಕೆ ಅಂತಾರೆ. Is not a wise. ಇದನ್ನು ಬುದ್ಧಿವಂತಿಕೆ ನೋಡಿ, ನೀರಿನ ಲೋಟನ ಲೋ ಬಟ್ಟೆನ ಏನಾದ್ರು ನೀರಿನ ಲೋಟನ ಥರ ಮಾಡಿಕೊಂಡು, ಇಲ್ಲಿ ಚಿತ್ರ ಇದೆ ನೋಡಿ, ಅದರೊಳಗೆ ನೀರು ಹಾಕಿದ್ರೆ ಏನಾಗುತ್ತೆ, ಎಲ್ಲ ಕೆಳಗೆ ಬಂದ್ಬಿಡುತ್ತೆ, ಸೋರೋಗುತ್ತೆ ಅಲ್ವಾ? ಯೂಸಿಂಗ್ ಎ ಕ್ಲಾತ್ ಟಂಬ್ಲರ್, ಬಟ್ಟೆ ಏನಾದರೂ ನೀರಿನ ಲೋಟದ ಥರ ಉಪಯೋಗಿಸಿದ್ರೆ ಏನಾಗುತ್ತೆ ಅಂತೇಳಿ ಈ ಚಿತ್ರದಲ್ಲಿ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಅಂದರೆ ಇದರ ಅರ್ಥ ಏನು, ಯ ಕೆಲವೊಂದು ವಸ್ತುಗಳನ್ನು ಕೆಲವೊಂದು ಪದಾರ್ಥಗಳಿಂದನೇ ತಯಾರು ಮಾಡಬೇಕು. ಕೆಲವೊಂದು ಪ ಉಪಯೋಗ ನಾವು ಬಳಸೋಕನ್ ಬಳಸುವಂತಹ ವಿಧಾನದ ಮೇಲೆ, ವಸ್ತುಗಳ ಆಧಾರದ ಮೇಲೆ ಅವುಗಳ ಯಾವುದ್ರಲ್ಲಿ ತಯಾರು ಮಾಡಬೇಕು, ಯಾವುದರಿಂದ ಮಾಡಿದ್ರೆ ಅದು ಉಪಯೋಗಕ್ಕೆ ಬರುತ್ತೆ ಅನ್ನೋದು ಕೌಂಟ್ ಆಗುತ್ತೆ ಅಂತ ಅಷ್ಟೇ. ಇದರಿಂದ we see then that we choose a material to make an object depending on its properties and purpose for which the object is to be used. ಹೇಳಿದ್ವಲ್ಲ, ಯಾವುದೇ ಒಂದು ವಸ್ತುವನ್ನು ನಾವು ತಯಾರು ಮಾಡಬೇಕಾದ್ರೆ ಅದು ಯಾವ ಉದ್ದೇಶಕ್ಕೆ ಮಾಡ್ತಾ ಇದ್ದೀವಿ, ಅದರ ಯಾವುದಕ್ಕೆ ಉಪಯೋಗ ಆಗುತ್ತದೋ, ಅದರ ಗುಣಲಕ್ಷಣಗಳೇನು, ಇದೆಲ್ಲವನ್ನು which purpose ಅಂದರೆ ಯಾವ ಉದ್ದೇಶಕ್ಕೆ, ಅದರ ಗುಣಗಳೇನು, properties and depending on their the object is to be used, ಯಾವುದಕ್ಕೆ ಉಪಯೋಗಿಸ್ತೀವಿ. ಈಗ ಕಬ್ಬಿಣದಿಂದ ನಾವು ಬಟ್ಟೆ ಮಾಡ್ಕೊಳಕ್ಕಾಗತ್ತಾ? ಹಾಕೊಳ್ಳೋ ಬಟ್ಟೆಯನ್ನು ಐರನ್ನಿಂದ? ನೋ. ಹಾಗೆ ಬಟ್ಟೆಯಿಂದ ಲೋಟ ಮಾಡ್ಕೊಳಕ್ಕಾಗಲ್ಲ, ಪೇಪರಿಂದ ಪಾತ್ರೆಗಳನ್ನ ಮಾಡೋಕ್ಕಾಗಲ್ಲ. ಯಾವ್ಯಾವುದಕ್ಕೆ ಯಾವುದ್ಯಾವುದನ್ನು ಯಾವ ಉದ್ದೇಶಕ್ಕೆ ಬಳಸ್ತೀವಿ, ಏನಕ್ಕೆ ಅದು ಉಪಯೋಗ ಆಗುತ್ತೆ ಅಂತ ತಿಳ್ಕೊಂಡು ಅದನ್ನು ತಯಾರು ಮಾಡಬೇಕಾಗತ್ತೆ. So what are all the properties of materials that would be important for their usage? Some properties are discussed here. ಹಾಗಾದರೆ ಏನು, ಯಾವ್ಯಾವ ವಸ್ತುಗಳು ಯಾವ್ಯಾವ ಗುಣಗಳನ್ನ ಹೊಂದಿರುತ್ತೆ, ಅದು ಯಾವುದಕ್ಕೆ ಬಳಸಿದ್ರೆ ಅದು ತುಂಬ ಉಪಯುಕ್ತ, ಮತ್ತು ಅದರ ಬಳಸೋದು ಎಷ್ಟು ಮಹತ್ವ ಅನ್ನೋದನ್ನು ಈ ಲೆಸನಲ್ಲಿ ತಿಳ್ಕೊಳ್ಳೋಣ, ಯಾವ ಉದ್ದೇಶಕ್ಕೆ ಬಳಸಬೇಕು ಅಂತೇಳಿ. ಅಪಿಯರೆನ್ಸ್. ಸಿ, ಅಪಿಯರೆನ್ಸ್ ಅಂದರೆ ಏನು ಹೇಳಿ? ಹೊರ ಸ್ವರೂಪ, ಹೊರಗಡೆ ಕಾಣ್ತಕ್ಕಂಥದ್ದು, ಮೇಲೆ ಔಟರ್ ಅಪಿಯರೆನ್ಸ್ ಅಂತಾರಲ್ಲ, ಈಗ ನಾವು ನೋಡಿದ ತಕ್ಷಣ ಏನು ಕಾಣ್ತೀವಿ ಅದು. Materials usually look different from each other. ಯಾವುದೇ ಒಂದು ವಸ್ತುಗಳು ಒಂದು ವಸ್ತುಗಿಂತ ಮತ್ತೊಂದು ವಸ್ತುವಿಗೆ ತುಂಬ ಭಿನ್ನವಾಗಿರುತ್ತೆ. Different from each other. Wood looks very different from iron. ಮರ ಕಬ್ಬಿಣಕ್ಕೆ ಹೋಲಿಸಿದ್ರೆ ತುಂಬ ವ್ಯತ್ಯಾಸ ಇದೆ, ಎರಡು ಘನವಸ್ತುಗಳೇ, ಸಾಲಿಡೇ. Iron appears different from copper or aluminium. ಕಬ್ಬಿಣ ತಾಮ್ರ ಮತ್ತು ಅಲ್ಯೂಮಿನಿಯಂ ಪಾತ್ರೆಗಳಿಗೆ ಹೋಲಿಸ್ಕೊಂಡ್ರೆ ಅದು ಸಹ ಭಿನ್ನನೇ. At the same time there may be some similarities between iron, copper, aluminium. ಆದರೆ ಕಬ್ಬಿಣ, ತಾ ತಾಮ್ರ ಮತ್ತು ಅಲ್ಯೂಮಿನಿಯಂದು ನೋಡಿದ್ರೆ ಕೆಲವೊಂದು ಗುಣಲಕ್ಷಣಗಳು ಒಂದೇ ಇರುತ್ತೆ. ಏನದು? That are not there in wood. ಈ ಮೂರೂ ಸಹ ಏನಲ್ಲ, ಮರ ಅಲ್ಲ, ಇವೆಲ್ಲ ಕಬ್ಬಿಣ, ತಾಮ್ರ ಮತ್ತು ಅಲ್ಯೂಮಿನಿಯಂ ಇವೆಲ್ಲದರ ಸಾಮಾನ್ಯ ಅಂಶ ಏನು? ಇವೆಲ್ಲವೂ ಮೆಟಲ್ಗಳು, ಲೋಹಗಳು, ಇದು ಮರವಲ್ಲ ಅನ್ನೋದು. ಅರ್ಥ ಆಯ್ತಾ? ಎಕ್ಸಾಂಪಲ್ ತಗೋಣ. ಆಕ್ಟಿವಿಟಿ ತ್ರೀ ನೋಡಿ. Collect small pieces of different materials, paper, cardboard, wood, ಕಾಗದ, ಕಾರ್ಡ್ಬೋರ್ಡು, ವುಡ್ ಮರ, ಕಾಪರ್ ತಾಮ್ರ, ಕಾಪರ್ ವೈರು ತಾಮ್ರದ ತಂತಿ, ಅಲ್ಯೂಮಿನಿಯಂ ಶೀಟ್, ಲೋಹದ ಶೀಟ್, ಹಾಳೆ, ತಟ್ಟೆ, chalk, piece of chalk. Do any of these appear shiny? Separate the shiny materials into a group. ಇದರಲ್ಲಿ ಇಲ್ಲಿರ್ತಕ್ಕಂಥ ಇಷ್ಟು ವಸ್ತುಗಳಲ್ಲಿ ಮರ ಇರ್ಬೋದು, ಕಾರ್ಡ್ಬೋರ್ಡ್ ಶೀಟ್ ಇರ್ಬೋದು, ಪೇಪರ್ ಇರ್ಬೋದು, ಕಾಪರ್ ವೈರ್ ಇರ್ಬೋದು, ಅಲ್ಯೂಮಿನಿಯಂ ಶೀಟ್ ಇರ್ಬೋದು, ಪೀಸ್ ಆಫ್ ಚಾಕ್, ಇದರಲ್ಲಿ ಯಾವುದೆಲ್ಲ ಹೊಳೆಯುತ್ತೆ? Any of these appear shiny? ಯಾವುದು ಹೊಳೆಯುತ್ತೆ? Separate separate the shiny material. ಇದರಲ್ಲಿ ಯಾವುದೆಲ್ಲ ಹೊಳೆಯುತ್ತೆ ಅದನ್ನು ಸಪ್ರೇಟ್ ಮಾಡಿ, ಗ್ರೂಪ್ ಮಾಡಿ. Now observe as the teacher cuts each material into two pieces. Teacher ಏನು ಮಾಡ್ತಾರೆ? ಟೀಚರ್ನ ಸಹಾಯದಿಂದ ಎಲ್ಲ ವಸ್ತುಗಳನ್ನ ಎರಡೆರಡು ಪೀಸ್ ಮಾಡಿ. Look at the fleshy cut surface. Cut ಮಾಡಿದಾಗ ಕಟ್ ಮಾಡಿರ್ತಕ್ಕಂಥ ಜಾಗವನ್ನು ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ ಯಾವ್ದು ಹೊಳೆಯುತ್ತೆ ಯಾವ್ದು ಹೊಳೆಯಲ್ಲ ಅಂತ. What do you notice? Does the fleshy cut surface of some of these materials appear shiny? ಅದರಲ್ಲಿ ಕೆಲವೊಂದು ವಸ್ತುಗಳನ್ನ ಕಟ್ ಮಾಡಿದಾಗ ಕಟ್ ಮಾಡಿರ್ತಕ್ಕಂಥ ಜಾಗದಲ್ಲಿ ಹೊಳೆಯುವಂತಹ ಒಂದು ಶೈನಿನ ನೀವು ನೋಡ್ತೀರಾ. Include these objects also in the group of shiny material. ಇವೆಲ್ಲವೂ ಏನು ಹೊಳೆಯುವಂತಹ ವಸ್ತುಗಳ ಗುಂಪಿಗೆ ಸೇರ್ಕೊಳ್ಳುತ್ತೆ. Do you notice such shiny or lustre? ಸೈನ್ಸಲ್ಲಿ, ವಿಜ್ಞಾನದಲ್ಲಿ ಶೈನಿ ಅಂದರೆ ಹೊಳೆಯೋದು, ಲಶ್ಚರ್ ಅಂದರೆ ಸೈನ್ಸಲ್ಲಿ ಹೊಳೆಯೋದು ಅಂತ ಅರ್ಥ ಆಯ್ತಾ? In the other materials cut them any way as you can. Repeat this in the class with as many materials as possible and make a list of those with without lustre. ಅಲ್ಲಿರ್ತಕ್ಕಂಥ ವಸ್ತುಗಳನ್ನ ಕಟ್ ಮಾಡಿ ಯಾವುದು ಹೊಳೆಯುತ್ತೆ ಯಾವುದು ಹೊಳೆಯಲ್ಲ ಅಂತೇಳಿ ಲಿಸ್ಟ್ ಮಾಡಿ. ಹಾಗೆ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಕೆಲವೊಂದು ವಸ್ತುಗಳನ್ನು ಇದೇ ಥರ ಎಕ್ಸ್ಪೆರಿಮೆಂಟ್ ಮಾಡೋದ್ರ ಮೂಲಕ ಯಾವುದೆಲ್ಲ ಹೊಳೆಯುತ್ತೆ ಅನ್ನೋದನ್ನು ಒಂದು ಲಿಸ್ಟ್ ಮಾಡಿ ಹೇಳಿ. Instead of cutting, you can rub the surface of material with sandpaper to see if it has lustre. ಹಾಗೆ ಕಟ್ ಮಾಡಿ ಒಂದು ಸ್ಯಾಂಡ್ ಪೇಪರ್ ತೊಗೊಂಡು ಮರಳು ಶ ಕಾಗದವನ್ನು ಉಜ್ಜಿ ನೋಡಿ ಅದೆಷ್ಟರ ಮಟ್ಟಿಗೆ ಹೊಳೆಯುತ್ತಿರುತ್ತೆ ಗೊತ್ತಾಗುತ್ತೆ. Cutting piece of material to see if they have lustre. Cut ಮಾಡಿರ್ತಕ್ಕಂತಹ ಜಾಗದಲ್ಲಿ ಹೊಳೆಯುವಂತಹ ಒಂದು ಅಪಿಯರೆನ್ಸ್ ಕಾಣ್ತು ಅಂದರೆ ನಿಮಗೆ ಸ್ವರೂಪ. Materials that have such lustre are usually metals. ಯಾವ ಎಲ್ಲ ವಸ್ತುಗಳು ಹೊಳೆಯುತ್ತಿರುತ್ತೋ ಅದೆಲ್ಲವೂ ಸಾಮಾನ್ಯವಾಗಿ ಏನಾಗಿರುತ್ತೆ? ಯೂಶ್ವಲಿ ಮೆಟಲ್, ಲೋಹಗಳಾಗಿರುತ್ತೆ. ಎಕ್ಸಾಂಪಲ್ ಏನು? ಐರನ್, ಕಬ್ಬಿಣ ಹೊಳೆಯುತ್ತೆ, ಕಾಪರ್ ತಾಮ್ರ ಹೊಳೆಯುತ್ತೆ, ಅಲ್ಯೂಮಿನಿಯಂ ಹೊಳೆಯುತ್ತೆ ಅಲ್ವಾ, ಆ್ಯಂಡ್ ಗೋಲ್ಡ್ ಚಿನ್ನ, ಇದೆಲ್ರಿಗೂ ಗೊತ್ತು, ಹೊಳೆಯುತ್ತೆ, ಚೆನ್ನಾಗಿ ಪಳಪಳ ಅಂತ ಹೊಳೆಯುತ್ತೆ. Are example of metals, these are the ಲೋಹಗಳಿಗೆ ಉದಾಹರಣೆ ಕೊಡಿ ಅಂದರೆ silver, gold, copper, iron, aluminium, these are all the example of metal, ಲೋಹಗಳಿಗೆ ಉದಾಹರಣೆ. Some metals often lose their shine and appear dull. ಕೆಲವೊಂದು ಲೋಹಗಳು ತಮ್ಮ ಹೊಳೆಯುವಂತಹ ಗುಣಗಳನ್ನ ಕಳ್ಕೊಂಡಿರುತ್ತೆ, ಡಲ್ ಆಗಿರುತ್ತೆ, ಸ್ವಲ್ಪ ಏನಾಗಿರುತ್ತೆ ಅವು ಮಂದವಾಗಿರುತ್ತೆ, ನೋಡೋದಕ್ಕೆ ಅಷ್ಟು ಲುಕ್ಕಾಗಿ ಇರೋದಿಲ್ಲ. ಯಾಕೆ? Because of the action of air and moisture of them. ಕೆಲವೊಂದು ಲೋಹಗಳು ನೀರು ಮತ್ತು ಗಾಳಿಯೊಂದಿಗೆ ವರ್ತಿಸಿ ಏನಾಗ್ಬಿಟ್ಟಿರುತ್ತೆ, ಅದೆಲ್ಲ ಡಲ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಕಬ್ಬಿಣ ತುಕ್ಕು ಹಿಡಿದ್ರೆ ಹೊಳಿತಾ ಇರುತ್ತಾ? ಇಲ್ಲ, ಅದ್ರ ಬ ಹೊಳಪನ್ನು ಕಳ್ಕೊಂಡಿರುತ್ತೆ. We therefore notice the lustre only on their freshly cut surface. ಹಾಗಾಗಿ ನಾವೇನು ಮಾಡಬೇಕು, ಯಾವುದೇ ಒಂದು ವಸ್ತುವನ್ನು ಕಟ್ ಮಾಡಿ ಕಟ್ ಮಾಡಿರ್ತಕ್ಕಂತಹ ಜಾಗದಲ್ಲಿ ನೋಡಿದ್ರೆ ಅದರ ಹೊಳೆಯುತ್ತೋ ಇಲ್ವೋ ಅಂತೇಳಿ ಗೊತ್ತಾಗುತ್ತೆ. When you visit an iron smith, ಏನು ಕಬ್ಬಿಣದ ವರ್ಕ್ಶಾಪ್ ಇರುತ್ತಲ್ಲ, ಕಬ್ಬಿಣದ ಅಂಗಡಿ, ಅಲ್ಲಿಗೆ ಹೋಗಿ ನೋಡಿ. Look out for a freshly cut surface of metal rods to see they have lustre. ಕಬ್ಬಿಣದ ಅಂಗಡಿ ಗ್ಯಾರೇಜ್ ಇರುತ್ತಲ್ಲ, ಕಬ್ಬಿಣವನ್ನು ತಯಾರು ಮಾಡುವಂಥ ವರ್ಕ್ಶಾಪಲ್ಲಿ ನೋಡಿದ್ರೆ ಕಬ್ಬಿಣವನ್ನು ಕತ್ತರಿಸ್ತಿರ್ತಾರೆ. ಕತ್ತರಿಸಿದಂತಹ ಬಾಜ ಭಾಗವನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಕಬ್ಬಿಣ ಎಷ್ಟು ಹೊಳೆಯುತ್ತಿರುತ್ತೆ, ಆ ಫ್ಲೆಶಿ ಕಟ್ ಮಾಡಿರ್ತಕ್ಕಂಥದ್ದು. ಅದೇ ಥರ ಹಾರ್ಡ್ನೆಸ್, ಕಠಿಣತೆ. ಏನು ಕಠಿಣತೆ ಅಂದರೆ ವಸ್ತುಗಳಲ್ಲಿ ಹೇಗೆ ಕಠಿಣತೆ ಇರುತ್ತೆ, ಯಾವ ವಸ್ತು ತುಂಬ ಹಾರ್ಡ್ ಆಗಿರುತ್ತೆ, ಯಾವುದು ತುಂಬ ಸಾಫ್ಟ್ ಆಗಿರುತ್ತೆ ಅಂತೇಳಿ. See, when you press different materials with your hand, ಕೆಲವೊಂದು ವಸ್ತುಗಳನ್ನ ನಿಮ್ಮ ಕೈಯಿಂದನೇ ಅದುಮೋದಕ್ಕೆ, ಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡಿ. Some of them may be hard to compress while others can be easily compress. ಕೆಲವೊಂದು ವಸ್ತುಗಳು ಏನಾಗುತ್ತೆ, ಬೇಗ ಅವುಗಳನ್ನು ಕಂಪ್ರೆಸ್ ಮಾಡ್ಬೋದು. ಏನು ಅದನ್ನು ನಾವು ಕಂಪ್ರೆಸ್ ಒಳಗೆ ಹೋಗೋ ಥರ ಮಾಡ್ಬೋದು, ಅದುಂಬೋದು. ಕೆಲವೊಂದು ಹಾರ್ಡ್ ಆಗಿರ್ತಕ್ಕಂಥದ್ದು, ತುಂಬ ಗಟ್ಟಿ ಇರ್ತಕ್ಕಂಥದ್ದನ್ನು ಅದುಮೋದಕ್ಕೆ ಸಾಧ್ಯ ಇಲ್ಲ. Take a metal key and try to scratch with it. ಒಂದು ಕಬ್ಬಿಣದ ಸಲಾಕೆಯನ್ನು ತೆಗೆದುಕೊಳ್ಳಿ, ಅಂದರೆ ಗೀ ಕಬ್ಬಿಣದ ಕೀ ಥರ ಇರುತ್ತಲ್ಲ, ಕೀಲಿಕೆ, ಅದನ್ನು ತೆಗೆದುಕೊಂಡು ಕೆಲವೊಂದು ವಸ್ತುಗಳನ್ನು ಗೀರೋದಕ್ಕೆ, ಗೀಚೋದಕ್ಕೆ ಟ್ರೈ ಮಾಡಿ. ಯಾವುದ್ಯಾವುದು? The surface of pieces of wood, ಮರದ ಮೇಲೆ ಗೀಚಿ, ಕಬ್ಬಿಣದ ತುಂಡಿನಿಂದ, ಕಿಲಿಕೆಯಿಂದ, ಅಲ್ಯೂಮಿನಿಯಂ ಪಾತ್ರೆ ಮೇಲೆ ಗೀಚಿ, ಎ ಪೀಸ್ ಆಫ್ ಸ್ಟೋನ್, ಕಲ್ ಮೇಲೆ ಗೀಚಿ, ಎ ನೇಲ್, ಮೊಳೆ ಮೊಳೆ ಮೇಲೆ ಗೀಚಿ, ಕ್ಯಾಂಡಲ್ ಕ್ಯಾಂಡಲ್ ಮೇಲೆ ಗೀಚಿ, ಚಾಪೀಸ್ ಚಾಕ್ ಪೀಸಿಂದ ಎನಿ ಅದರ್ ಮೆಟೀರಿಯಲ್, ಈ ಥರ ಬೇರೆ ಯಾವುದಾದ್ರೂ ಆರ್ ಆಬ್ಜೆಕ್ಟ್ ವಸ್ತುಗಳ ಮೇಲೆ ಗೀಚಿ. You can easily scratch some material. ಇವುಗಳಲ್ಲಿ ಕೆಲವೊಂದು ವಸ್ತುಗಳ ಮೇಲೆ ಈಸಿಯಾಗಿ ಸ್ಕ್ರ್ಯಾಚ್ ಮಾಡ್ತೀರಾ. ಯಾವುದ್ಯಾವುದು? ಪೀಸ್ ಆಫ್ ಚಾಕ್ ಮೇಲೆ ಕೀಯಿಂದ ಮಾಡ್ಬೋದು ಅಲ್ವಾ, ಕಬ್ಬಿಣದ ಕೀಯಿಂದ, ಕ್ಯಾಂಡಲ್ ಮೇಲೆ, ಮತ್ತು ಇನ್ಯಾವುದು ಸ್ಟೋನ್ ಮೇಲೆ ಈಸಿಯಾಗಿ ಮಾಡೋಕ್ಕಾಗಲ್ಲ, ವುಡ್ ಮೇಲೆ ಆಗಲ್ಲ, ಅಲ್ಯೂಮಿನಿಯಂ ಮೇಲೂ ಆಗಲ್ಲ.
Material which can be compressed or scratched easily are called soft. ಯಾವ ವಸ್ತುವನ್ನು ಸುಲಭವಾಗಿ ಗೀಚ್ಬೋದು ಅಥವಾ ಅದನ್ನು ಅದುಂಬೋದು, ಅದನ್ನು ಏನಂತ ಕರಿತೀವಿ? The material which can be compressed or scratched easily are called what? Soft. ಅರ್ಥ ಆಯ್ತಾ? While some other materials which are difficult to compress are called a hard. ಯಾವ ವಸ್ತುಗಳನ್ನು ಈಸಿಯಾಗಿ ಸ್ಕ್ರ್ಯಾಚ್ ಮಾಡೋದಕ್ಕೆ, ಗೀಚೋದಕ್ಕೆ ಅಥವಾ ಅವುಗಳನ್ನು ಅದುಮೋದಕ್ಕೆ, ಪ್ರೆಸ್ ಮಾಡೋದಕ್ಕೆ ಸಾಧ್ಯವಿಲ್ಲ, ಅದನ್ನು ಹಾರ್ಡ್ ಅಂತೇಳಿ ಕರಿತೀವಿ. For example cotton or sponge sponge ಏನು soft while iron is hard. ಹತ್ತಿ ಮತ್ತು ಸ್ಪಾಂಜು ತುಂಬ ಮೆತ್ತಗೆ ಅದನ್ನು ಅದುಂಬೋದು ಅಲ್ವಾ, ಅದು ಸಾಫ್ಟ್ಗೆ ಎಕ್ಸಾಂಪಲು. ಕಬ್ಬಿಣ ಐರನ್ ಹಾರ್ಡ್ಗೆ example. In appearance materials can have different properties like lustre, hardness, be rough or smooth. ಹಾಗೆ ಏನು ಕೆಲವೊಂದು ವಸ್ತುಗಳು ಬೇರೆ ಬೇರೆ ಗುಣಲಕ್ಷಣಗಳನ್ನು ಹೊಂದಿರುತ್ತೆ. ಯಾವ್ಯಾವ ಥರ? ಲಶ್ಚರ್ ಹೊಳೆಯುತ್ತೆ, ಲಶ್ಚರ್ ಅಂದರೆ ಹೊಳೆಯೋದು, ಶೈನಿ ಅಂದರೆ ಹೊಳೆಯೋದೆ, ಹಾರ್ಡ್ನೆಸ್ ಕಠಿಣತೆಯನ್ನು ಹೊಂದಿರುತ್ತೆ, ಗಟ್ಟಿ ಇರುತ್ತೆ, ಬಿ ರಫ್ ತುಂಬ ಕಠಿಣವಾಗಿರುತ್ತೆ, ಗಟ್ಟಿಯಾಗಿ ರಫ್ ಆಗಿರುತ್ತೆ, ಆರ್ ಸ್ಮೂತ್ ಅಥವಾ ಮೆತ್ತಗಿರುತ್ತೆ. Can you think of other properties that describe appearance of material? ಇನ್ನು ಬೇರೆ ಗುಣ ಈ ಥರ ನೋಡಿದ ತಕ್ಷಣ ಓ ಇದು ಗಟ್ಟಿಯಾಗಿದೆ, ಇದು ಸಾಫ್ಟ್ ಆಗಿದೆ, ಇದನ್ನು ಅದುಂಬೋದು ಅಥವಾ ಇದು ಮುರಿಬೋದು, ಗೀಚ್ಬೋದು ಅಂತ ಯಾವುದಾದ್ರೂ ನಿಮಗೆ ಗೊತ್ತಿರೋ ಅಂತಹ ವಸ್ತುಗಳನ್ನ ನೋಡಿದ ತಕ್ಷಣ ಹೇಳೋಕೆ ಸಾಧ್ಯನಾ? ಅವುಗಳ ಗುಣಲಕ್ಷಣಗಳನ್ನು ನೀವು ಗುರುತಿಸಬಲ್ಲಿರಾ ಅಂತೇಳಿ ಅದನ್ನು ಹೋಮ್ವರ್ಕ್ ತಗೋತೀರಾ? ಯಾವ್ಯಾವ ವಸ್ತುಗಳು ನೀವು ನೋಡಿದ ತಕ್ಷಣ ನಿಮ್ಮ ಕೈಲಿ ಅದನ್ನು ಗೀಚ್ಬೋದು, ಮುರಿಬೋದು, ಸಾಫ್ಟ್ ಇದೆ ಅಥವಾ ಹಾರ್ಡ್ ಇದೆ, ಅಥವಾ ಬೇರೆ ಅದ್ರದ್ದು ಏನಾದ್ರು ಗುಣಲಕ್ಷಣ ಹೊಳೆಯುತ್ತೆ ಅಥವಾ ಹೊಳೆಯಲ್ಲ, ಅಥವಾ ಬೇರೆ ಯಾವುದಾದ್ರೂ ಅದ್ರ ಕಲರ್ ಇರ್ಬೋದು, ಈ ಥರ ಯಾವ್ದು ಯಾವ್ದಾದ್ರು ಒಂದು ವಸ್ತುವನ್ನು ಎಕ್ಸಾಂಪಲ್ ತೊಗೊಂಡು ಅವುಗಳ ಪ್ರಾಪರ್ಟೀಸ್ನ ನೋಟಿಸ್ ಮಾಡಿ ಮಾಡಬೇಕು. ಇದಿಷ್ಟಿರಲಿ. ಸಾಲ್ಯುಬಲ್ ಆರ್ ಇನ್ಸಾಲ್ಯುಬಲ್ ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಮಾಡೋಣ. ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ, ಡೌಟ್ಸ್ ಇತ್ತು ಅಥವಾ ಕ್ವಶನ್ಸ್ ನಿಮ್ದು ಏನಾದರೂ ಅರ್ಥ ಆಗ್ತಿಲ್ಲ, ಇನ್ನೂ ಎಕ್ಸ್ಪ್ಲನೇಷನ್ ಬೇಕು ಕನ್ನಡದಲ್ಲಿ ಅಂದರೆ ಅದನ್ನು ಹಾಕಿ. ಮತ್ತು ಈ ಲೆಸನ್ದು part one, part two, part three ಎಲ್ಲ ವೀಡಿಯೋಸು ನಿಮಗೆ ಕಂಟಿನ್ಯೂಯಸ್ ಆಗಿ ಸಿಗಬೇಕು ಅಂದರೆ ನೀವು ವೀಡಿಯೋ ಆನ್ ಮಾಡಿ ಅದ್ರ ಕೆಳಗಡೆ ಪ್ಲೇ ಲಿಸ್ಟ್ಗೆ ಹೋಗಿ, ಆ ಪ್ಲೇ ಲಿಸ್ಟಲ್ಲಿ ಒಂದು ಪಾಠದ ಒಂದು ಲೆಸನ್ನ ಎಲ್ಲ ಕಂಪ್ಲೀಟ್ ವೀಡಿಯೋಸು ನಿಮಗೆ ಸಿಗುತ್ತೆ. ಎಲ್ಲ ವೀಡಿಯೋಸ್ನು ನೋಡಿಕೊಂಡು ನೀವು ಆನ್ಸರ್ ಮಾಡ್ಕೊಳ್ತಾ ಹೋಗಿ. ಆ್ಯಂಡ್ ಆಯಾ ಕ್ಲಾಸ್ ಕೇಳಿದ ತಕ್ಷಣ ನೀವು ನಿಮ್ಮ ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ ಇಂಪಾರ್ಟೆಂಟ್ ವರ್ಡ್ಸ್ನ, ಡಾಕಲ್ಲಿರೋವಂಥ ವರ್ಡ್ಸ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಹೋಮ್ವರ್ಕ್ ಕ್ವಶನ್ಗೆ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. ಓಕೆನಾ? ಓಕೆ, ಇವತ್ತಿಂದ ಹೋಮ್ವರ್ಕ್ ಕ್ವಶನ್ಸ್ ತೊಗೊಳ್ಳಿ. What are the properties of materials? ಏನು ವಸ್ತುವಿನ ಗುಣಲಕ್ಷಣಗಳು ಯಾವುದು ಅಂತೇಳಿ.
ಅದರಲ್ಲಿ ಇವತ್ತು ನಾನು ಎರಡೇ ಎರಡು ಗುಣಲಕ್ಷಣಗಳ ಅಪಿಯರೆನ್ಸ್ ಮತ್ತು ಹಾರ್ಡ್ನೆಸ್ ಮಾಡಿದ್ದೀನಿ. ಅದರ ಒಳಗಡೆ ನೀವು ಯಾವುದಾದ್ರೂ ಎರಡು ಗುಣಲಕ್ಷಣಗಳನ್ನ ತಗೊಳ್ಳಿ. And then what is hard and what is soft, give an example. Hard ಅಂದ್ರೇನು, ಸಾಫ್ಟ್ ಅಂದ್ರೇನು, ಅದಕ್ಕೆ ಬರೆದು ಅದಕ್ಕೆ ನೀವು ಬೇರೆ ಎಕ್ಸಾಂಪಲ್ನ ಕೊಡಿ, ಟೆಕ್ಸ್ಟ್ ಬುಕ್ ಅಲ್ಲದೇ ಬೇರೆ ಎಕ್ಸಾಂಪಲ್ಸ್ನ ಕೊಡಿ. ಓಕೆನಾ? Okay my dear student, thank you.